ನನ್ನೆಲ್ಲ ಪ್ರಿಯ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ಹನುಮಂತರಾಜು ಕೆ ಎನ್ ಮಾಡುವಂತಹ ನಮಸ್ಕಾರಗಳು. ಇಂದು ನಾನು ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಮಹತ್ವ ಮತ್ತು ಅದರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಈ ವಿಡಿಯೋ ಮಾಡುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಓಂ ಸಿಂಬಲನ್ನು ಒಂದು ಪ್ರೈಮ್ ಅಥವಾ ಪ್ರಮುಖವಾದ ಚಿಹ್ನೆ ಅಂತ ಕರೆಯುತ್ತೇವೆ. ಇದು ಜಗತ್ತು ಸೃಷ್ಟಿಯಾಗಬೇಕಾದ್ರೆ ಉತ್ಪಾದನೆಯಾದಂತಹ ಶಬ್ದ ಅಂತ ಕೂಡ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕನ್ಸಿಡರ್ ಮಾಡಿದ್ದಾರೆ. ಇನ್ನು ಓಂ ಸಿಂಬಲನ್ನು ನಾವು ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರನಿಗೆ ಹೋಲಿಸ್ತೀವಿ. ಈ ಓಂ ಸಿಂಬಲನ್ನು ನೆನೆಯುವುದು, ಜಪಿಸುವುದು ಮತ್ತು ನೋಡುವುದರಿಂದ ನಮ್ಮ ಮನಸ್ಸಿಗೆ ತನ್ನದೇ ಆದಂತಹ ಸ್ಪಷ್ಟತೆ, ನೆಮ್ಮದಿ ಮತ್ತು ಶಾಂತಿ ದೊರಕುತ್ತೆ ಅನ್ನೋದು ಹಿಂದೂ ಸಂಪ್ರದಾಯದ ಒಂದು ಕಲ್ಪನೆ ಮತ್ತು ಅದು ನಿಜನೂ ಕೂಡ. ಆದ್ದರಿಂದ ನೀವು ಹೆಚ್ಚು ಓಮನ್ನು ಬಳಸೋದ್ರಿಂದ ಮನೆಯಲ್ಲಿ ಮನೆಯಲ್ಲಿ ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅನ್ನೋದು ಹಿಂದೂಗಳ ಒಂದು ಅಥವಾ ಭಾರತೀಯರ ಒಂದು ನಂಬಿಕೆ ಕೂಡ. ಇನ್ನು ಸ್ವಸ್ತಿಕ್ ಚಿಹ್ನೆಯ ವಿಚಾರಕ್ಕೆ ಬಂದರೆ ಇದನ್ನು ಹಿಂದೂಗಳಾದಂತಹ ನಾವು ಮಾತ್ರವಲ್ಲದೆ ಜೈನ, ಬೌದ್ಧ ಮತ್ತು ಹಲವಾರು ದೇಶಗಳು ಕೂಡ ಈ ಚಿಹ್ನೆಯನ್ನು ಬಳಸ್ತಾ ಇದ್ದಾವೆ. ಅವುಗಳನ್ನು ಅವರವರ ಸಂಪ್ರದಾಯಕ್ಕೆ ತಕ್ಕನಂತೆ ಅಳವಡಿಸ್ಕೊಂಡಿದ್ದಾರೆ. ಇನ್ನು ಹಿಂದೂ ಸಂಪ್ರದಾಯದಲ್ಲಿ ಹೇಳೋದಾದರೆ ಇದನ್ನು ಕೆಲವರು ವಿಘ್ನೇಶ್ವರನ ಸ್ವರೂಪ ಅಂತ ಕರೆದ್ರೆ, ಮತ್ತೆ ಕೆಲವರು ಲಕ್ಷ್ಮಿಯ ಸ್ವರೂಪ ಅಂತ ಕರೀತಾರೆ. ಇದನ್ನು ಬಳಸೋದ್ರಿಂದ ಬಳಸಿದಂತಹ ಸ್ಥಳ ಶುದ್ಧ ಆಗುತ್ತೆ ಅನ್ನೋದು ಹಿಂದೂಗಳ ನಂಬಿಕೆ. ನಿಮಗೆ ತಿಳಿದಿರ್ಬೋದು, ಜರ್ಮನ್ನ ಹಿಟ್ಲರ್ ಕೂಡ ಈ ಸ್ವಸ್ತಿಕ್ ಸಿಂಬಲ್ನ ಬಳಸಿದ್ರು. ಆದರೆ ಅದನ್ನು ಸ್ವಲ್ಪ ವಕ್ರವಾಗಿ ಬಳಸಿದ್ರಿಂದ ಅದೇನಾಯಿತು, ಅದು ಅವರಿಗೆ ಮುಳುವಾಯಿತು ಅನ್ನೋದು ಒಂದು ಹಿಸ್ಟ್ರಿ ಕೂಡ. ಈ ರೀತಿ ಸ್ವಸ್ತಿಕ್ ಮತ್ತು ಹೋಮ್ ಸಿಂಬಲ್ಗಳು ಅಥವಾ ಚಿಹ್ನೆಗಳು ತಮ್ಮದೇ ಆದಂತಹ ಒಂದು ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಡೆದಿದ್ದಾವೆ ಸ್ನೇಹಿತರೆ. ಇದರಿಂದ ನಮಗೆ ತಿಳಿಯೋದೇನೆಂದರೆ, ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಮನೆಯಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ಮತ್ತು ಹಣಕಾಸಿನ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ನಾವು ತಿಳಿಬೋದು. ಇದನ್ನು ಯಾವ ರೀತಿ ಬಳಸಬೇಕು ಅಂದರೆ, ಮನೆ ಎದ್ ಬಾಗಿಲಿನ ಮೇಲ್ಭಾಗದಲ್ಲಿ ಅರಿಶಿಣದಿಂದ ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಬರೆಯೋದ್ರಿಂದ, ಬಾಗಿಲಿಗೆ ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಭಾವಚಿತ್ರಗಳನ್ನು ಅಂಟಾಕೋದ್ರಿಂದ, ದೇವರ ಮನೆಗೂ ಕೂಡ ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಅಂಟಾಕೋದು, ಅಥವಾ ನಿಮ್ಮ ಹಣದ ಹುಂಡಿ ಅಥವಾ ಬೀರುವಿನಲ್ಲಿ ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಬಳಸೋದು, ಮತ್ತು ಭಾವಚಿತ್ರಗಳು ಓಂ ಮತ್ತು ಸ್ವಸ್ತಿಕ್ ಸಿಂಬಲ್ನ ಭಾವಚಿತ್ರಗಳನ್ನು ಮನೆಯ ಒಳಗಡೆ ಹೆಚ್ಚಾಗಿ ಬಳಸೋದ್ರಿಂದ ನೀವು ಅದರಲ್ಲಿ ಕಂಟಿನ್ಯೂಯಸ್ ಆಗಿ ನೀವು ಅದರಲ್ಲಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಜಾಸ್ತಿ ಆಗುತ್ತೆ. ಇದರ ಜೊತೆಯಲ್ಲಿ ನಾವು ತಿಳಿಬೇಕಾಗಿರುವಂಥ ಪ್ರಮುಖವಾದ ವಿಚಾರ ಏನಂದರೆ, ಹಿಂದೂ ಧರ್ಮದ ಪ್ರಮುಖವಾದ ಚಿಹ್ನೆಗಳೇನಾದರೂ ಇದ್ದರೆ ಅದು ಓಂ ಮತ್ತು ಸ್ವಸ್ತಿಕ್. ಅದನ್ನು ಯಾರೂ ಕೂಡ ಮರಿಬಾರ್ದು ಅಂತ ಹೇಳ್ತೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ಇಪ್ಪತ್ತರಿಂದ ಮೂವತ್ತು ರೂಪಾಯಿಯಲ್ಲಿ ನಿಮ್ಮ ಮನೆಯ ದೃಷ್ಟಿದೋಷ ನಿವಾರಣೆ ಮಾಡೋದು ಹೇಗೆ ಎಂಬ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.